ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, aaharsiri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸುತ್ತಾ ಇದ್ದೀನಿ. ಇವತ್ತು ನಾನು ಸಿಹಿ ಗೆಣಸಿನ gulab jamun ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು 2 ಸಿಹಿ ಗೆಣಸು ತೊಗೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ನಾವೀಗ ಬೇಯಿಸ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಸನಿಗೆ ತೊಗೊಂಡಿದ್ದೀನಿ. ಆ ಸನಿಗೆಯಲ್ಲಿ ಹಾಕಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ಟೀಮಿನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಇದನ್ನು ನೀರಿನಲ್ಲಿ ಹಾಕಿನೂ ಕೂಡ ಬೇಯಿಸ್ಕೋಬಹುದು, ಆದರೆ ನಾನಿಲ್ಲಿ ಸ್ಟೀಮ್ನಲ್ಲಿ ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ಸ್ಟೀಮರ್ನಲ್ಲಿಯೂ ಕೂಡ ಬೇಯಿಸ್ಕೋಬಹುದು. ಈಗ ಇದಕ್ಕೆ ಪಾಕ ಮಾಡಿಕೊಳ್ಳಿಕ್ಕೆ ನಾನಿಲ್ಲಿ ಸಕ್ಕರೆ ತಗೊಳ್ತಾ ಇದ್ದೀನಿ. ಈ ಕಪ್ನಿಂದ ನಾನಿಲ್ಲಿ 1.5 ಕಪ್ನಷ್ಟು ಇಲ್ಲಿ ಸಕ್ಕರೆಯನ್ನು ತಗೊಳ್ತಾ ಇದ್ದೀನಿ. 1 ಕಪ್ಪು, ಹಾಗೆಯೇ ಇನ್ನೂ ಅರ್ಧ ಕಪ್ಪು ಈ ಸಕ್ಕರೆಯನ್ನು ತಗೋತಾ ಇದ್ದೀನಿ. ಅಂದರೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ನೋಡಿ, ಹೆಚ್ಚು ಮಾಡೋದಿದ್ದರೆ ಹೆಚ್ಚು ತೊಗೋಬೇಕು. ನಾನು ಕಡಿಮೆ ಮಾಡ್ತಾ ಇರೋದ್ರಿಂದ ನಾನು 1.5 ಕಪ್ನಷ್ಟು ಇಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. 1.5 ಕಪ್ ಸಕ್ಕರೆಗೆ 1.5 ಕಪ್ನಷ್ಟು ನಾನಿಲ್ಲಿ ನೀರನ್ನು ಸೇರಿಸಿದ್ದೀನಿ. ನೀರು ಸೇರಿಸಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿ ಇದನ್ನು ನಾವು ಪಾಕ ಮಾಡ್ಕೋಬೇಕಾಗತ್ತೆ. ಪಾಕ ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ಅಂದರೆ ಪಾಕ ಅಂದರೆ ನಮಗೆ ಒಂದೆರಡು ಪಾಕ ಆಗಲಿ ಗಟ್ಟಿ ಪಾಕ ಆಗಲಿ ಬೇಡ, ಸ್ವಲ್ಪ ನಮಗೆ ಅಂಟು ಅಂಟು ಪಾಕ ಇದ್ದರೆ ಸಾಕು. ಇವಾಗ ಇಲ್ಲಿ ನೀವು ನೋಡಬಹುದು, ಸ್ವಲ್ಪ ಅಂಟಂಟಾಗಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡಿ ನಾವು ಇದನ್ನು ಮುಚ್ಚಿಡೋಣ. ಪಾಕ ತಣ್ಣಗಾದ ನಂತರ ನಾವು gulab jamun ಹಾಕಬಾರ್ದು. ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಗುಲಾಬ್ ಜಾಮೂನ ನಾವು ಹಾಕಬೇಕಾಗತ್ತೆ. ಇವಾಗ ಈ ಕಡೆ ನಾವೇನು ಗೆಣಸನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀವಿ ಅಲ್ಲ, ಇದು ಗೆಣಸು ಬಹಳ ಮೆತ್ತಗೂ ಆಗಬಾರ್ದು, ಬಹಳ ಗಟ್ಟಿನೂ ಇರಬಾರ್ದು. ಈಗ ಚಾಕು ನಾವು ಹಾಕಿದ ಕೂಡಲೇ ನೋಡಿ ಆರಾಮಾಗಿ ಹೋಗ್ತಾ ಇದೆ. ಈ ರೀತಿಯಾಗಿ ಆಗಬೇಕು. ಬಹಳ ಮೆತ್ತಗಾದ್ರೂ ಏನಾಗಲ್ಲ, ಆದರೆ ಅದಕ್ಕೆ ನಾವೇನು ಇದನ್ನು ಹಾಕ್ತೇವಲ್ಲ, ಹಾಲಿನ ಪೌಡಿ ಏನು ಹಾಕ್ತೇವಲ್ಲ, ಅದು ಸ್ವಲ್ಪ ಹೆಚ್ಚು ಬೇಕಾಗತ್ತೆ. ಹೀಗಾಗಿ ಸ್ವಲ್ಪ ನೋಡಿಕೊಂಡು ನೀವು ಮಧ್ಯ ಮಧ್ಯದಲ್ಲಿ ನೋಡಿ ನೋಡಿ ನೀವು ಬೇಯಿಸ್ಕೊಳ್ಳಿ. ಈಗ ಇದರ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಇಲ್ಲಿ ನೋಡಿ, ನಾನು ಈ ತುರಿಯೋ ಮನೆಯಿಂದ ತುರಿದುಕೊಳ್ತಾ ಇದ್ದೀನಿ. ಅಂದರೆ ಗಂಟುಗಳು ಇರಬಾರ್ದು, ತುಂಬ ಸಾಫ್ಟಾಗಿ ಆಗಬೇಕು ಈ ಬ್ಯಾಟರು ನಾವು ಮಿಕ್ಸ್ ಮಾಡಿದಾಗ. ಅದಕ್ಕೋಸ್ಕರ ಈ ರೀತಿಯಾಗಿ ತುರಿದು ತಗೊಳ್ಳಿ. ಇಲ್ಲಾಂದರೆ ಮ್ಯಾಶರ್ ಇದ್ದರೆ ನೀವು ಮ್ಯಾಶರ್ನಿಂದನೂ ಕೂಡ ಮ್ಯಾಶ್ ಮಾಡ್ಕೋಬಹುದು. ಈಗ ಇಲ್ಲಿ ನಾನು ಎಲ್ಲನೂ ತುರಿದು ತೊಗೊಂಡಿದ್ದೀನಿ. ಈಗ ತುರಿದಿದ್ದಂಥ ಈ ಗೆಣಸು ಏನಿದೆಯಲ್ಲ, ಇದನ್ನು ಒಂದು ಬೌಲ್ಗೆ ಹಾಕಿ ನಾನು ಅಳತೆ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಬೌಲಷ್ಟು ಇದೆ, ಇಲ್ಲಿ ಸ್ವಲ್ಪ ಹೆಚ್ಚು ಇದೆ, ಪರವಾಗಿಲ್ಲ. ನಾನಿಲ್ಲಿ ಒಂದು ಬೌಲಷ್ಟು ಹಾಲಿನ ಪುಡಿ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತ ಅನಿಸಿದರೆ 2 ಟೀ ಸ್ಪೂನಷ್ಟು ಮೈದಾನೂ ಕೂಡ ಹಾಕಬಹುದು. ನಾ ಇದಕ್ಕೆ ಮೈದಾ ಆಗಲಿ ಏನೂ ಖೋವಾ ಆಗಲಿ ಏನೂ ಸೇರಿಸ್ತಾ ಇಲ್ಲ. ಇಲ್ಲಿ ಹಾಲಿನ ಪುಡಿ ಇಲ್ಲಿಂದ ಮಾಡ್ತಾಯಿದ್ದೀವಿ. ನಿಮಗೆ ಖೋವಾದಿಂದ ಮಾಡಿದ್ದು ಅಥವಾ ಯಾವುದರಿಂದ ಮಾಡಿದ್ದು, ಹಾಲಿನ ಪುಡಿ ಹಾಕಿ ಮಾಡಿದ್ದು ಅಂತ ಏನೂ ಗೊತ್ತಾಗೋದೇ ಇಲ್ಲ. ಒಂದು ಬೌಲಷ್ಟು ಇಲ್ಲಿ ನಾನು ಈ ಹಾಲಿನ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಹಳ ಮೆತ್ತಗೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾವು ಯಾವ ರೀತಿ gulab jamun ಪಾಕೆಟಿಂಗ್ gulab jamun ಯಾವ ರೀತಿ ಮಾಡಲಿಕ್ಕೆ ಬೆಟರ್ ಮಾಡ್ಕೋತೀವಿ ನೋಡಿ, ಅದೇ ರೀತಿಯಾಗಿ ನೀವು ಮಾಡ್ಕೋಬೇಕಾಗತ್ತೆ. ಸಾಫ್ಟ್ ಆಗಬೇಕು. ಗಟ್ಟಿ ಆಯಿತು ಅಂದರೆ ಅದರಲ್ಲಿ ಪಾಕ ಬೇಗ ಹೀರ್ಕೊಳ್ಳಲ್ಲ.
ಏನಿಲ್ಲ, ನಾವು ಮನ್ಯಾಗಲ್ಲ ಮತ್ತೆ.
ಇವಾಗ ನೋಡಿ, ಇದರ ಮೇಲೆ ಸ್ವಲ್ಪ ತುಪ್ಪ ಮೇಲುಗಡೆ ಹಾಕಿ ನಾನು ಈ ಬ್ಯಾಟರನ್ನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಇವಾಗ ನಿಮಗೆ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿದೆ ನೋಡಿ. ಈ ರೀತಿ ಮಾಡಿದಾಗ ಬಿರುಕು ಬೀಳಬಾರ್ದು, ಆ ರೀತಿಯಾಗಿ ಆಗಬೇಕು. ಈಗ ಇದನ್ನು ಇಲ್ಲಿ ನೋಡಿ, ಸ್ವಲ್ಪ ಇಲ್ಲಿ ತುಪ್ಪ ಹಚ್ಕೊಂಡು ಇದನ್ನು ಈ ರೀತಿಯಾಗಿ ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡು ಸ್ವಲ್ಪ ಕಟ್ ಮಾಡಿಕೊಂಡು, ಅಂದರೆ ಒಂದೇ ಅಳತೆ gulab jamun ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಹೀಗಾಗಿ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನಿಮಗೆ ದಪ್ಪ ಬೇಕಂದರೆ ದಪ್ಪ, ಚಿಕ್ಕದು ಬೇಕಂದರೆ ಚಿಕ್ಕದು, ಯಾವುದೇ ಆಕಾರದಲ್ಲಿ ಆದರೂ ನೀವು ಗುಲಾಬ್ ಜಾಮೂನ್ನ ಮಾಡ್ಕೋಬಹುದು. ನಾನು ಸ್ವಲ್ಪ ದಪ್ಪನೇ ಇಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಇಲ್ಲಿ ಎಲ್ಲ ಗುಲಾಬ್ ಜಾಮೂನು ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನಿಮಗೆ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಮಾಡಿದಾಗ ಒಂಚೂರು ಕ್ರ್ಯಾಕ್ ಬರಲಿಲ್ಲ ಸುತ್ತಲೂ. ಆ ರೀತಿಯಾಗಿ ನಾವು ಈ ಬ್ಯಾಟರನ್ನು ಮಾಡ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ಎಲ್ಲ gulab jamun ನಾನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಒಂದು 15 gulab jamun ಇಲ್ಲಿ ಆಗಿದೆ. ಈಗ ನಾನು ಈ gulab jamun ಕರೀಲಿಕ್ಕೆ ಗ್ಯಾಸ್ ಮೇಲೆ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಇಲ್ಲಿ ಬಿಸಿಯಾಗಿದೆ. ಎಣ್ಣೆ ಬಹಳ ಬಿಸಿಯಾಗಬಾರ್ದು. ನಾವು ನೋಡಿ gulab jamun ಎಣ್ಣೆಯಲ್ಲಿ ಹಾಕಿದಾಗ ಈಗ ನಿಧಾನಕ್ಕೆ ಈ ರೀತಿಯಾಗಿ ಬಬಲ್ಸ್ ಬರಬೇಕು. ಇಷ್ಟು ನೀವು ಎಣ್ಣೆಯನ್ನು ಕಾಯಿಸ್ಕೋಬೇಕಾಗತ್ತೆ. ಕಾದ ಎಣ್ಣೆಯಲ್ಲಿ ನಾವು ನೋಡಿ ಇಲ್ಲಿ ಈ ರೀತಿಯಾಗಿ ಇದನ್ನು ಕರಿಬೇಕಾಗತ್ತೆ. ನಾವು ಇದರಲ್ಲಿ ಹಾಕಿದಂಥ ಪದಾರ್ಥಗಳು ಎಲ್ಲ ಕುಕ್ ಆಗಿದ್ದೇ ಇರುತ್ತೆ. ಹೀಗಾಗಿ ನಾವು ಇದನ್ನೇನು ಹೆಚ್ಚು ಬೇಯಿಸಬೇಕಂತ ಏನಿಲ್ಲ. ಸ್ವಲ್ಪ ನಮಗೆ ಇದಕ್ಕೆ ಕಲರ್ ಬಂದರೆ ಸಾಕು. ಈ ಕಲರ್ ಬರೋವರೆಗೂ ನಾವು ಇದನ್ನು ಕರಿಬೇಕಾಗತ್ತೆ. ಇವಾಗ ನೋಡಿ, ನಿಧಾನಕ್ಕೆ ಇಲ್ಲಿ ಕಲರ್ ಬರ್ತಾ ಇದೆ. ನಾವು gulab jamun ಯಾವ ರೀತಿ ಕರಿತೀವಿ ನೋಡಿ, ಅದೇ ರೀತಿ ಕಲರ್ ಬರೋವರೆಗೂ ನಾವು ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ನಿಧಾನಕ್ಕೆ ಲೋ ಫ್ಲೇಮ್ನಲ್ಲಿಯೇ ಕರಿಬೇಕು. ಇವಾಗ ನೋಡಿ ಇಲ್ಲಿ ಈ gulab jamun ಚೆನ್ನಾಗಿ ಕಲರ್ ಬಂದಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ನಾನು ತೆಗಿತಾ ಇದ್ದೀನಿ. ಇದೇ ರೀತಿ ಉಳಿದ ಗುಲಾಬ್ ಜಾಮೂನು ಕೂಡ ನಾವು ಕರಿದು ತಗೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂತಹ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಪಾಕ ಇದೆ. ಇದು ತಣ್ಣಗಾಯಿತು ಅಂದರೆ ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡಿಕೊಂಡು ನೀವು ಈ ಗುಲಾಬ್ ಜಾಮೂನ್ನ ಹಾಕಿ. ಬಹಳ ಬಿಸಿ ಬಿಸಿ ಇರುವಾಗ ಹಾಕಬೇಡಿ, ಸ್ವಲ್ಪ ಬಿಸಿ ಕಡಿಮೆ ಇರುವಾಗ ಹಾಕಿ. ಬೆಚ್ಚಗೆ ಇರುತ್ತೆ ನೋಡಿ, ಆವಾಗ ಈ ಗುಲಾಬ್ ಜಾಮೂನ್ನ ಹಾಕಿ, ಅಂದರೆ ಪಾಕ ಹಿರ್ಕೊಳ್ಳುತ್ತೆ ಚೆನ್ನಾಗಿ. ಇವಾಗ ಸಿಹಿ ಗೆಣಸಿನ gulab jamun ಇಲ್ಲಿ ರೆಡಿಯಾಗಿದೆ.
ಈ gulab jamun ಯಾವ ರೀತಿಯಾಗಿದೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನೀವು ನೋಡಬಹುದು, ತುಂಬ ಚೆನ್ನಾಗಿ ಬರಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ ಮತ್ತು ಒಳಗಡೆ ಪಾಕ ಕೂಡ ಚೆನ್ನಾಗಿ ಹೀರ್ಕೊಂಡಿದೆ. ಇವಾಗ ತೋರಿಸ್ತೀನಿ ನೋಡಿ. ನೀವು ಇಲ್ಲಿ ನೋಡಬಹುದು ನೋಡಿ, ಪಾಕ ಎಲ್ಲ ಪೂರ್ತಿ ಒಳಗಿನ ತನಕ ಹೋಗಿದೆ, ತುಂಬ ಚೆನ್ನಾಗಿ ಆಗಿದೆ. ಈ ರೆಸಿಪಿಯನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.